ಹಿಂದಿನ ವಿಡಿಯೋದಲ್ಲಿ ಯೂಟ್ಯೂಬ್ ಚಾನಲ್ಗೆ ಹೇಗೆ ಪ್ರಿಪ್ರೇಷನ್ ಆಗಬೇಕಂತ ನೋಡಿದ್ರಿ. ಎಸ್, ಈ ವಿಡಿಯೋದಲ್ಲಿ ಯೂಟ್ಯೂಬ್ ಚಾನಲ್ ಹೆಸರನ್ನ ಹೇಗೆ ಚಾಯ್ಸ್ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ನೀವು ಆಲ್ರೆಡಿ ಯೂಟ್ಯೂಬ್ ಚಾನಲ್ಗೆ ನೇಮನ್ನು ರೆಡಿ ಮಾಡ್ಕೊಂಡಿದ್ರೆ ಅದು ಯೂಟ್ಯೂಬ್ನಲ್ಲಿ ಇದೆಯಾ ಅಂತ ನೋಡಬೇಕಾಗುತ್ತೆ. ಅದನ್ನು ಬಿಟ್ಟು ಯುನಿಕ್ ಚಾನಲ್ ನೇಮನ್ನು ಕ್ರಿಯೇಟ್ ಮಾಡೋದು ಹೇಗಂತ ಹೇಳ್ತೀನಿ. ಸಿಂಪಲ್ ಆಗಿ ಗೂಗಲಲ್ಲಿ YouTube channel name generator ಅಂತ ಟೈಪ್ ಮಾಡಿ, ತುಂಬಾ ವೆಬ್ಸೈಟ್ಗಳು ಬರುತ್ತೆ. ಅಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡು ಚಾನಲ್ ನೇಮ್ಗೆ ಒಂದು ಕೀವರ್ಡ್ ಅನ್ನು ಕೊಡಿ. ಇಲ್ಲಿ ಯುನಿಕ್ ಚಾನಲ್ ನೇಮ್ ಜನರೇಟ್ ಆಗಿದೆ. ನೀವು ಇದರಲ್ಲಿ ಯಾವುದಂತ ಚಾಯ್ಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಅದೇ ಹೆಸರಿನ ಇನ್ನೊಂದು ಚಾನಲ್ ಯೂಟ್ಯೂಬ್ ಚಾನೆಲ್ನಲ್ಲಿ ಇದೆ ಅಂತ ನೋಡಬೇಕಾಗುತ್ತೆ. ಯೂಟ್ಯೂಬ್ ಚಾನಲ್ ನೇಮನ್ನು ಸರ್ಚ್ ಮಾಡಿ, ಫಿಲ್ಟರ್ಸ್ಗೆ ಹೋಗಿ ಚಾನಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಹುಡುಕಿ. ಅಲ್ಲಿ ನೀವು ಅಂದುಕೊಂಡಿರೋ ಚಾನಲ್ ನೇಮ್ ಇದೆಯಾ ಅಂತ ನೋಡಿ. ಯೂಟ್ಯೂಬ್ನಲ್ಲಿ ಇಲ್ಲದಿರೋ ಚಾನಲ್ ನೇಮನ್ನು ಹಾಕೊಳ್ಳೋದು ತುಂಬ ಉತ್ತಮ. ನೆಕ್ಸ್ಟ್ ಸ್ಟೆಪ್, ಅದೇ ಚಾನಲ್ ನೇಮ್ನ ಫೇಸ್ಬುಕ್ ID, Instagram ID ಇದೆ ಅಂತ ನೋಡಿ. ನಾವು ಈ ವಿಡಿಯೋದಲ್ಲಿ ಯೂಟ್ಯೂಬ್ ಚಾನಲ್ ನೇಮನ್ನು ಹೇಗೆ ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ ನೋಡಿದ್ವಿ. YouTube channel name selection ಮಾಡ್ಕೊಂಡ್ಮೇಲೆ ಅದರ ನಂತರ next step, YouTube channel logo ಮತ್ತು ಬ್ಯಾನರ್ ಇಮೇಜನ್ನು ಕ್ರಿಯೇಟ್ ಮಾಡಬೇಕು. ಅದು ಹೇಗಂತ ಮುಂದಿನ ವಿಡಿಯೋದಲ್ಲಿದೆ.